ಹಾಯ್ ಎಲ್ರಿಗೂ. ಸ್ವಲ್ಪ ವ್ಲಾಗ್ ಲೇಟ್ ಆಗಿದೆ ಆ್ಯಂಡ್ ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ ಪಾಪು ನೋಡ್ಕೊಳ್ಳೋದ್ರಲ್ಲಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಕ್ಲಾಸಸ್ ಕೂಡ ಅಟೆಂಡ್ ಮಾಡ್ಕೊತಾ ಇದ್ದೀನಿ. ಸೊ ಮೇಕಪ್ ರಿಲೇಟೆಡ್ ಆಗಿರ್ಬೋದು, ಅದರ ಬಗ್ಗೆ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನನಗೆ ಇವಾಗ ಟೈಮ್ ಸ್ವಲ್ಪ ಸಾಲ್ತಾ ಇಲ್ಲ ಹಾಗಾಗಿ. ಆ್ಯಂಡ್ ಇವತ್ತು ನಾನು ಹೊರಟಿರೋದು ಮುದ್ದುಗೆ ವ್ಯಾಕ್ಸಿನ್ ಡೇ ಅಂತ ಹೇಳಿ ಮೈಸೂರು ಕಡೆ ಹೊರಟಿದ್ವಿ. ಸೊ ವ್ಯಾಕ್ಸಿನ್ ಅಂತೂ ಇನ್ ಟೈಮ್ಗೆ ಹಾಕ್ಸ್ಕೋಬೇಕಲ್ಲ, ಸೊ ಡೇಟ್ ಕೊಟ್ಟಿದ್ದರು. ಸೊ ಡೇಟ್ ಇನ್ ಟೈಮ್ಗೆ ಹೋಗಿದ್ವಿ. ಸೊ ಫಸ್ಟು ನಾವು ವೆಯ್ಟ್ ಮತ್ತು ಹೈಟ್ನ ಚೆಕ್ ಮಾಡ್ತಾರೆ. ಸೊ ಪ್ರತಿ ಸಲ ಹೋದಾಗಲೂ ಇವನ್ ನಾವು ಇವನ್ ಹುಷಾರಿಲ್ಲ ಅಂತ ಹೋದ್ರು ವೆಯ್ಟ್ ಇಲ್ಲ, ಮಗ್ ಮಕ್ಕಳಿಗೆ ವೆಯ್ಟ್ ಚೆಕ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೆಲವೊಂದು ವೆಯ್ಟಲ್ಲೇ ಕೂಡ ಸಿಮ್ಟಮ್ಸ್ಗಳು ತೋರಿಸ್ತಾ ಇರುತ್ತೆ. ಸೊ ವೆಯ್ಟ್ ಮತ್ತು ಹೈಟ್ ಎಲ್ಲ ಕೂಡ ಚೆಕ್ ಮಾಡ್ಕೊಂಡ್ವಿ. ಸೊ ಮುದ್ದು ಸ್ವಲ್ಪ ಇವಾಗ ದೊಡ್ಡವನಾಗಿರೋದ್ರಿಂದ ಸ್ವಲ್ಪ ತರಲೆ ಆಗೋಗಿದ್ದಾನೆ. ಫುಲ್ಲು ಆಸ್ಪತ್ರೆಯಲ್ಲಿ ಫುಲ್ಲು ಹೇಗೆ ಅಂದರೆ ಅವ್ನಿಗೇನೋ ನಾವೇನೋ ಮಾಡ್ತಿದ್ದೀವಿ ಅನ್ನೋ ಥರ. ಸೊ ಒಂದು ಕಡೆ ಅಂತೂ ಕುತ್ಕೊಳ್ಳಲ್ಲ, ಫುಲ್ ಹಾಸ್ಪಿಟಲ್ ಸುತ್ತಿ ವ್ಯಾಕ್ಸಿನ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಮಾಲ್ ಕಡೆಗೆ. ಏನು ಬಂದಿದ್ದೀವಲ್ಲ ಹಾಗೆ ಸ್ವಲ್ಪ ಮಾಲ್ ಹೋಗಿ ಮುದ್ದುನ ಸ್ವಲ್ಪ ಆಟಾಡ್ಸೋಣ ಅಂತ ಹೊರಟ್ವಿ. ಸೊ ಓ ಟೈಮ್ ಆಟ ಆಡ್ತಿದ್ದ, ತುಂಬ ಚೆನ್ನಾಗಿ ಆಟ ಆಡಿದ್ದಾನೆ ಕಾರಲ್ಲೆಲ್ಲ. ಸೊ ಈ ಟೈಮ್ ಕೂಡ ಆಟ ಆಡ್ತಾನೆ ಅಂದ್ಕೊಂಡು ಈ ಟೈಮ್ ಕೂಡ ಅಷ್ಟೇ ಫೋರಮ್ ಮಾಲ್ಗೆ ಹೋಗಿದ್ವಿ ಮೈಸೂರಲ್ಲಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಈ ಸಲ ಕ್ರಿಸ್ಮಸ್ ಡೇಸ್ಗೆಲ್ಲ ಕೂಡ ಲೈಟಿಂಗ್ಸ್ ಅರೇಂಜ್ ಮಾಡಿಟ್ಕೊಂಡಿದ್ದಾರೆ. ಆ್ಯಂಡ್ ಮಾಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಎ ಟು ಝೆಡ್ ಒಂದೇ ಮಾಲಲ್ಲಿ ಸಿಗುತ್ತೆ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ಆ್ಯಂಡ್ ನಾನು ಕೂಡ ಫುಡ್ ನಾವು ಓದಿದ್ದು ಆ್ಯಕ್ಚುಲಿ ಗೇಮ್ ಆಡೋಣ ಅಂತಲೇ ಹೋಗಿದ್ದಾಯ್ತಾ. ಸೊ ನಾವು ಕೂಡ ಗೇಮ್ ಆಡೋಣ ಅಂತ ಹೋದ್ವಿ. ಮುದ್ದುನ ಆ್ಯಕ್ಚುಲಿ ಕೂರಿಸ್ದಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಯಾಕೆಂದರೆ ಖುಷಿಯಾಗತ್ತೆ. ಸೊ ಕಾರ್ ಡ್ರೈವ್ ಮಾಡೋದೆಲ್ಲ ತುಂಬ ಇಷ್ಟ ಅವನಿಗೆ ಅಂತ ಹೇಳಿ. ಸೊ ಕಾರಲ್ಲಿ ಕೂತಿದ್ದಾಗ ತುಂಬ ತರಲೆ ಮಾಡ್ತಿದ್ದ, ಕಾರ್ ಡ್ರೈವಿಂಗ್ ಕೊಡಿ ಅಂತ. ಸೊ ಕಾರಲ್ಲಿ ಕೂರಿಸಿದಾಗ ತುಂಬ ಜ ಸ್ಟಾರ್ಟ್ ಮಾಡೋಕ್ಕೆ ಹೋದ್ವಿ, ತುಂಬ ಅಳಕ್ಕೆ ಶುರು ಮಾಡಿಬಿಟ್ಟ. ಸೊ ಅಲ್ಲಿಂದ ಫುಡ್ ಸೆಷನ್ ಬಂದ್ವಿ, ಕೆ ಎಫ್ ಸಿ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ಅಪರೂಪಕ್ಕೆ ಹೋದಾಗೆಲ್ಲ ಡೆಫಿನೆಟ್ಲಿ ಕೆ ಎಫ್ ಸಿ ತಿಂತೀನಿ ನಾನು. ಆ್ಯಂಡ್ ನಾವು ಕೂಡ ಇವೆಲ್ಲ ತಿನ್ಕೊಂಡು ಅವ್ನಿಗೆ ಸ್ವಲ್ಪ ಕೆ ಎಫ್ ಸಿ ತಿನ್ಸಿದ್ವಿ. ಜಾಸ್ತಿ ತಿನ್ಸೋಕ್ಕೆ ಹೋಗಲ್ಲ, ಮಕ್ಕಳೇ ಕೆ ಎಫ್ ಸಿ ತಿನ್ಸೋದು ಅಷ್ಟು ಸೇಫ್ ಅಲ್ಲ ಅಂತ ಅನಿಸುತ್ತೆ. ಸೊ ಈಗಲೇ ಬೇಡ, ಸೊ ಮನೇಲಿ ಮಾಡುವಂಥ ಚಿಕನ್ ಏನಾದರೂ ಇದ್ದರೆ ಮನೇಲಿ ತಿನ್ನಿಸ್ತೇನೆ ಅಷ್ಟೇ. ಆ್ಯಂಡ್ ಆಚೆ ಬಂದ ತಕ್ಷಣ ಸೊ ಸ್ಪೆಷಲಾಗಿ ಏನೋ ಹಾಕಿದರು, ಒಂಥರ ಚೆನ್ನಾಗಿತ್ತು, ಅದನ್ನೆಲ್ಲ ಕೂಡ ಎಂಜಾಯ್ ಮಾಡ್ದೆ. ಅದಾದಮೇಲೆ ನಾನೀಗ ನೆಕ್ಸ್ಟು ನಾನು ನೇಲ್ ಆರ್ಟ್ ಕ್ಲಾಸ್ಗೆ ಹೋಗಿದ್ದು ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಕ್ಲಾಸಸ್ಸು ಆ್ಯಂಡ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೆ. ಆ್ಯಂಡ್ ನಾನು ಫಸ್ಟ್ ಡೇ ಹೋದಾಗ ತುಂಬ ಮಳೆ, ಸೊ ತುಂಬ ಮಳೆ ಆ್ಯಂಡ್ ಲೇಟ್ ಆಯಿತು. ಬೆಂಗ್ಳೂರು ಹೋಗಬೇಕು ಅಂದರೆ ಮಂಡ್ಯದಿಂದ ಬೆಂಗ್ಳೂರು ಟ್ರಾವೆಲ್ ಮಾಡಬೇಕಿತ್ತು ನಾನು. ಸೊ ಲೇಟ್ ಕೂಡ ಆಯಿತು. ಸೊ ಲೇಟ್ ಆಗಿ ಫೈವ್ ಡೇಸ್ ಕ್ಲಾಸಸ್ ಇರುತ್ತೆ. ಸೊ ಎವ್ರಿ ಡೇ ಬಂದು ಮುದ್ದುನ ಅಮ್ಮನ ಮನೇಲಿ ಬಿಟ್ಟಿದ್ದೆ. ಸೊ ಅಮ್ಮನ ಮನೆ ಕರ್ಕೊಂಬಂದು ಸಂಜೆ ಎಲ್ಲ ಆರಾಮಾಗಿ ಅವ್ನು ನೋಡಿಕೊಂಡು ಮಲಗಿಸ್ಕೊಂಡು ಮತ್ತೆ ಎಗೇನ್ ನನ್ನ ಕ್ಲಾಸ್ಗೆ ಅರ್ಲಿ ಮಾರ್ನಿಂಗ್ಗೆ ಹೋಗಬೇಕು. ಆ್ಯಂಡ್ ನಾನು ಸೆವೆನ್ ಸೆವೆನ್ ಫೋರ್ಟಿ ಫೈವ್ಗೆ ಮಂಡ್ಯ ಬಿಡಬೇಕಾಗತ್ತೆ. ಏಕೆಂದರೆ ಮಂಡ್ಯ ರೀಚ್ ಆಗೋದು, ಬ್ಯಾಂಗ್ಳೂರು ರೀಚ್ ಆಗೋದು ತುಂಬ ಲೇಟು. ಸೊ ಬ್ಯಾಂಗ್ಳೂರು ಬೇಗ ಹೋಗ್ಬೋದು, ಅಲ್ಲಿ ಟ್ರಾಫಿಕನ್ನು ಹೋಗೋದು ತುಂಬ ಲೇಟ್ ಆಗುತ್ತೆ ಅಂತ. ಆ್ಯಂಡ್ ಯಾರೋ ಇದನ್ನು ಆಟೋ ಮೇಲೆ ಹಾಕ್ಕೊಂಡಿದ್ರು, ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ವೀಡಿಯೋ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಅವತ್ತು ಅವ್ರ ಮನೆಯಿಂದ ಊಟ ತಂದಿದ್ದರು, ಜಾಮೂನೆಲ್ಲ ಮಾಡ್ಕೊಂಡು ಚೆನ್ನಾಗಿತ್ತು. ಅವಾಗ ತುಂಬಾ ಚೆನ್ನಾಗಿ ಮಾಡಿದರು. ನನ್ನ ನೆಕ್ಸ್ಟ್ ಡೇ ಪೋರ್ಟ್ಫೋಲಿಯೋ ಶೂಟ್ ಇತ್ತು, ಶೂಟ್ ಮುಗಿಸ್ಕೊಂಡ್ವಿ. ಆನಂತರ ಸರ್ಟಿಫಿಕೇಟ್ಸ್ ಡೇಗೆ ನೋಡಿ ಎಲ್ಲ ಪ್ರಿಪೇರ್ ಆಗಿದ್ವಿ. ಲಾಸ್ಟ್ ಡೇ ಸರ್ಟಿಫಿಕೇಟ್ಸ್ನೆಲ್ಲ ಇಸ್ಕೊಂಡು ಸೊ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಚೆನ್ನಾಗಿತ್ತು. ಫೈವ್ ಡೇಸ್ ಅಷ್ಟೇ ಎಲ್ಲರ ಜೊತೆಲಿದ್ದಿದ್ದು, ಆದರೂ ಕೂಡ ಚೆನ್ನಾಗಿ ಕಲ್ತ್ಕೊಂಡ್ವಿ, ಜೊತೆಗೆ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಸ್ವಲ್ಪ ತುಂಬ ರಿಸ್ಕ್ ಅನ್ನಿಸ್ತಿತ್ತು. ವೆರಿ ನೈಸ್, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ನೆಕ್ಸ್ಟು.
ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಸರ್ಟಿಫಿಕೇಟ್ನ ಇಸ್ಕೊಂಡು ಆ್ಯಂಡ್ ರಿವ್ಯೂ ಕೂಡ ಮಾಡಿಕೊಂಡು ಅಲ್ಲಿಂದ ಸೊ ಹೊರಟೆ. ಸ್ವಲ್ಪ ನಾನು ಬೇಗ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಬೇಗ ಬಂದುಬಿಟ್ಟೆ. ನೋಡಿ, ಎಲ್ಲ ರೆಡಿ ಆಗಿದ್ದೀವಿ. ಆ್ಯಂಡ್ ಸರ್ಟಿಫಿಕೇಟ್ ಕೂಡ ಇಸ್ಕೊಂಡು ಅಲ್ಲಿಗೆ ಬ್ಲಾಗ್ ಎಂಡ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.